Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ಲು ಹರಿಯಾಲಿ ಚಿಕನ್ ಮಾಡಿ ತೋರಿಸ್ತಾ ಇದ್ದೀನಿ. ಗ್ರೀನ್ ಕಲರ್ಲಿರುತ್ತೆ, ಸ್ಪೈಸಿಯಾಗಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ನೋಡಿ, ನಾನು ಚಿಕನ್ ತೆಗೆದಿಟ್ಕೊಂಡಿದ್ದೀನಿ. 1 kg chicken ಇದೆ ಇದು, ಸ್ಕಿನ್ ಔಟ್ ಮಾಡಿರೋದು. ಅದಕ್ಕೆ ಬೇಕಾಗುವ ಮಸಾಲೆ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಪುದೀನ ಸೊಪ್ಪು, ಒಂದು ಹಿಡಿಕ್ಕಿಂತ ಕಡಿಮೆ ಹಸಿಮೆಣಸಿನ್ಕಾಯಿ ಒಂದು 6-7, ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು 10-15 ಗೋಡಂಬಿ, ಒಂದು ಶುಂಠಿ ಪೀಸ್ ಒಂದು ಸ್ವಲ್ಪ, 2 ಏಲಕ್ಕಿ, 2 ಪೀಸ್ ಚಕ್ಕೆ, 2 ಪೀಸ್ ಲವಂಗ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಗೋಡಂಬಿ, ಚಕ್ಕೆ, ಲವಂಗ, ಏಲಕ್ಕಿ, ಇದಿಷ್ಟು ನೈಸಾಗಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಈಗ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ, ಆಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ ಒಂಚೂರು ಫ್ರೈ ಆಗಿ ಒಂದು ಒಳ್ಳೆ ಕಲರ್ ಬರುತ್ತೆ. ಆ ಟೈಮಲ್ಲಿ ನಾವು ಮಸಾಲೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ಈ ಗ್ರೀನ್ ಕಲರ್ ಮಸಾಲೆ ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡಬೇಕು. ಈಗ ಕಲರ್ ನೋಡಿ ಗ್ರೀನ್ ಹೇಗಿದೆ ನೋಡಿ. ಅದೇ ಅದು ಫ್ರೈ ಆಗಿ ಬರುವಾಗ ಒಂದು ಬ್ಲ್ಯಾಕ್ ಮಿಕ್ಸ್ ಗ್ರೀನ್ ಆಗ್ತದೆ. ಮುಚ್ಚಿಡಿ, ಯಾಕಂದರೆ ಮೊಖಕ್ಕೆ ಆರುತ್ತೆ ಅದಕ್ಕೆ. ಈಗ ತೆಗೆದಾಗ ನೋಡಿ, ನಾನು ಹೇಳ್ದಂಗೆ ಆ ಗ್ರೀನ್ ಹೆಂಗಿತ್ತು, ಈ ಗ್ರೀನ್ ನೋಡಿ ಹೇಗಾಗಿದೆ ಅಂತೇಳಿ. ಹಂಗೆ ಫ್ರೈ ಆಗಿ ಬಂದ ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಬೇಕಾದರೆ ಈ ಚಿಕನ್ನ ಗೊಜ್ಜು ಥರನೂ ಉಪಯೋಗಿಸ್ಕೊಳ್ಬೋದು, ಇಲ್ಲಾಂದರೆ ಡ್ರೈ ಆಗಿ ಕೂಡ ಉಪಯೋಗಿಸ್ಕೊಳ್ಬೋದು. ಈ ಥರ ಸ್ಟೇಜ್ ಆಗುವಾಗ ಎಣ್ಣೆ ಬಿಟ್ಕೊಳ್ತಾ ಇದೆ ನೋಡಿ, ಆಗ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಮಸಾಲೆ ಫ್ರೈ ಆಗೋ ಮುಂಚೆ ಚಿಕನ್ ಹಾಕ್ಬಿಡ್ಬೇಡಿ. ಈಗ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅರಿಶಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದು ಚೆಂದ ಮಿಕ್ಸ್ ಮಾಡಿ. ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು, ನೆನಪಲ್ಲಿ ಇಟ್ಕೊಳ್ಳಿ. ಕಲರು ಚೇಂಜ್ ಆಗಬೇಕು ಮಸಾಲೆದು, ಎಣ್ಣೆ ಬಿಟ್ಕೊಳ್ಬೇಕು. ಈ ಸಮಯದಲ್ಲಿ ಚಿಕನ್ನ ಹಾಕ್ಕೊಳ್ಬೇಕು. ಸಣ್ಣ ಸಣ್ಣ ಪೀಸಸ್ ಮಾಡಿಸ್ಕೊಳ್ಳಿ ಚಿಕನ್ನ. ಆಮೇಲೆ ಇದಕ್ಕೆ ಹಾಕಿ ಚೆಂದ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಆಯಿತಾ, ಒಂದು ಸಲ ನೋಡ್ಕೊಂಬಿಡಿ ಉಪ್ಪೆಲ್ಲ ಸರಿ ಇದೆಯಾ ಅಂತ. ಮುಚ್ಚಿಡಿ. ಇದು ಬೇಯಲಿ. ಬೆಂದಾಗ ನೋಡಿ ಕಲರ್ ಹೆಂಗಾಯಿತು. ಆ ಚಿಕನ್ ವೈಟ್ ಕಲರ್ ಇದ್ದ ಚಿಕನ್ಗೆ ಹೆಂಗೆ ಚೆನ್ನಾಗಿ ಮಿಕ್ಸ್ ಆಗಿ ಇದೆಲ್ಲ ಗ್ರೀನ್ ಮಿಕ್ಸ್ ಆಗಿ ಬರುತ್ತೆ. ಈ ಥರ ಗ್ರೇವಿಲಿ ತೊಗೊಂಡು ನೀವು ಬೇರೆದಕ್ಕೆ ಯೂಸ್ ಮಾಡ್ಕೊಬೋದು. ಚಪಾತಿ, ಪೂರಿ, ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ, ಪರೋಟಾಗೆಲ್ಲ. ಬೇಡ ಅಂದರೆ ಡ್ರೈ ಮಾಡ್ಕೊಳ್ಳಿ. ನಾನು ಡ್ರೈ ಮಾಡ್ಕೊಳ್ತಾ ಇದ್ದೀನಿ, ನನಗೆ ಬೇರೆ ಕರಿ ಇತ್ತು ಅಂತೇಳಿ ನಾನು ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ. ಅದ್ರ ಖಾರ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ, ಒಂದೊಂದು ಪೀಸ್ಗೂ ಹಿಡ್ದಿರುತ್ತೆ. ಭಾಳ ಈಸಿ, ಬೇಗ ಆಗ್ತದೆ. ಇದನ್ನು ನೀವು ಖಂಡಿತ ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.